ಆ ಜಾತಿ ಈ ಜಾತಿ ಅನ್ನಲ್ಲ ನಾವ, ಎಲ್ಲರೂ ಕುಡಿ ಗಣಪತಿ ಹಬ್ಬ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೆ ನೋಡ್ರಿ. ಇಲ್ಲಿಂದ ನೀವೇನೈತಿಲ್ಲ ಗಣೇಶನ ದರ್ಶನ ಮಾಡ್ಕೊರಿ. ನಿಮಗ ಇಲ್ಲಿ ಆಲ್ರೆಡಿ ಏನ್ ಕಾಣ್ಸಾತೈತ್ ನೋಡ್ರಿ, ಗಣೇಶನ್ ಜೊತಿನ ಶ್ರೀರಾಮರು ಅದಾರ. ಇಬ್ಬರನು ಎಂತ್ಲ ಒಂದೇ ಸರಿ ದರ್ಶನ ಮಾಡ್ಕೊಂಡ್ಬಿಡ್ರಿ. ಈ ಗಣೇಶ ಬಂದ್ಬಿಟ್ಟು ದುರ್ಗಾ ದೇವಿಯರು ಕುಂದಿರ್ಸಿದಕಂತ ಗಣಪತಿ ನೋಡ್ರಿ. ದೇವನೊಬ್ಬ ನಾಮ ಹಲವು ಅನ್ನೋದನ್ನ ನಾವು ಕೇಳೇ ಇರ್ತೀವಿ. ಹಂಗ ಗಣಪತಿ ಒಬ್ರೇ ಆದ್ರ ಅವ್ರನ್ನ ಬೇರೆ ಬೇರೆ ಕೂಡಿಸಿ ಪೂಜಿಸೋದು ಒಂದು ಪದ್ಧತಿ ಐತ್ ನೋಡ್ರಿ. ಈ ಸರಿ ಎಲ್ಲಾರ ಗಮನ ತನ್ನತ್ತ ಸೆಳೆದ ಗಣೇಶ ಅಂದ್ರ ಅದು ದುರ್ಗಾದೇವಿಯರು ಕೂಡಿಸ್ಕಂತ ಕೂಡಿಸಿದಂತ ಗಣೇಶ ನೋಡ್ರಿ. ಯಾಕಂದ್ರ ಇವ್ರು ಗಣೇಶನ ಜೊತೆ ಶ್ರೀರಾಮರನ್ನು ದರ್ಶನ ಮಾಡ್ ಮಾಡೋ ಭಾಗ್ಯ ಒಂದ್ ಸಿಕ್ತು ನಮಗ. ಆ ಇವ್ರು ಒಂಬತ್ ದಿನ ಕೂಡಿಸ್ತಾರ. ಒಂಬತ್ತನೇ ದಿನ ಕಳ್ಸುವಾಗ ನೋಡಿದ್ರ ಒಂದು ದೊಡ್ಡ ಜಾತ್ರಿನ ಅನ್ನೋ ತರ ಫೀಲ್ ಕೊಡ್ತಿರತ್ತ ನಮಗ. ಯಾಕಂದ್ರ ಇಲ್ಲಿ ಗಣೇಶಿಗ ಎಷ್ಟ್ ಫ್ಯಾನ್ ಅದಾರೋ ಅದ್ರ ಜೊತಿನ ಇವ್ರ್ ತರ್ಸೋ ಅಂತ ಡಿಜೆಗೂನು ಅಷ್ಟ ಒಂದ್ ಫ್ಯಾನ್ ಫಾಲೋವರ್ಸ್ ಅದಾರ ಅಂತಾನ ಹೇಳ್ಬೋದು. ಯಾಕಂದ್ರ ಎಷ್ಟೋ ದೊಡ್ಡ ಡಿಜೆ ಸಿಗ್ತಾವ ಅಂತಂದ್ರು ಅವ್ರು ಗೋವಾದೊಳಗ ಯಾವ್ದೇ ಡಿಜೆನ ತರ್ಸಂಗಿಲ್ಲ. ಅವ್ರು ತರ್ಸೋದು ಕರ್ನಾಟಕದಿಂದನ ತರಸ್ತಾರ. ಕರ್ನಾಟಕ ಅಂತಂದ್ರ ನಾ ನಿಮ್ಗ ಹೇಳೋದ ಬ್ಯಾಡ್ ನೋಡ್ರಿ. ಯಾಕಂದ್ರ ಅಲ್ಲಿಂದ ಬಂದ್ರ ಅವ್ರು ಜನಪದ ಮಳಿನ ಹರಸ್ತಾರ ಅಂತ ಹೇಳ್ಬೋದು. ಹಂಗಾಗಿ ಇವ್ರ ಏನ್ ಕಳಸ್ತಾ ಕಳಸ್ತಿರ್ತಾರ ನೋಡ್ರಿ ಒಂಬತ್ ದಿನದ ಗಣಪತಿಗೆ ಎಲ್ಲಾರು ಒಂದ್ ರೀತಿ ಕಾದ್ ಕುಂತ್ ಬಿಟ್ಟಿರ್ತಾರೆ. ಯಾಕಂದ್ರ ಇವ್ರು ಡಿಜೆ ಯಾವಾಗ ಬರುತ್ತಾ ಅಂತೇಳಿ. ಇಲ್ಲಿ ನಿಮಗ್ ಕಾಣ್ಸಾತೈತಿ ಅನ್ಕೋತೀನಿ. ಇಡೀ ಫುಲ್ ಏನೈತಲ್ಲ ಈ zuari Nagar ಏನೈತಿ ಎಲ್ಲಾರು ಅಲ್ಲೇ ಬಂದ್ ಸೇರಿರ್ತಾರ. ಗಣಪತಿನ ಆ ಕಳಿಸ್ಬಿಟ್ಟು ವಾಪಸ್ ಮನಿಗ್ ಹಚ್ಚೋವರೆಗುನು, ಮನಿಗಂತಿಲ್ಲ ಈ ಡಿಜೆನ ಒಂದ್ ಸೈಡಿಗೆ ಹಚ್ಚೋವರೆಗುನು ವಾಪಸ್ ಮನಿಗ್ ಬರಂಗಿಲ್ಲ. ಆ ನಿನ್ನೆ ಇವಾಗ ನನ್ ಮಕ್ಳು ಹಂಗೆ ಒಂದ್ ಗಂಟೆಗೆ ಏನೋ ಬಂದ್ರಂತ ನಾವ್ ಬಂದ್ ಬಿಟ್ಟಿರ್ತೀವಿ, ಅವ್ರು ಹೋಗಿ ಅಲ್ಲೇ ಏನೈತಲ್ಲ ಅವ್ರ ಅಮ್ಮಾರ್ ಮನ್ಯಾಗ ಮಕ್ಕೊಂಡ್ಬಿಡ್ತಾರ. ಆ ಇಲ್ಲೆಲ್ಲಾ ಗದ್ದಲ ನೋಡಿದ್ರೆ ಗೊತ್ತಾಗತ್ ನಿಮಗ. ನಾನ್ ಪೂರ್ತಿ ಗದ್ದಲ ಜಾಸ್ತಿ ವಿಡಿಯೋ ಮಾಡಕ್ ಹೋಗಿಲ್ಲ. ಹಂಗಂತ ಇಷ್ಟ್ ಚಂದ ಇರೋದನ್ನ ಮಿಸ್ ಮಾಡಕ್ ಹೋಗಂಗಿಲ್ಲ. ನಾವು ಎಷ್ಟೋ ಹೊತ್ ನಿಂತಿರ್ತೀವಿ ಅಲ್ಲಿ. ಯಾಕಂದ್ರ ಅದೊಂಥರ ಜನಪದ ಕೇಳಾಕತ್ತೀವಿ ಅಂದ್ರ ಒಂದ್ ಎಷ್ಟೋ ಖುಷಿ ಆಕ್ಕಿರುತ್ತ. ಇಲ್ಲೇನ್ ನಿಮ್ಗ್ ಕಾಣಿಸ್ತಲ್ಲ ಪೂರ್ತಿ ಗಣಪತಿ ಏನೈತ್ ನೋಡ್ರಿ ಮುಂದಕ್ ಕಳ್ಸಿದೀವಿ ನಮ್ಮ ಮನಿ ಕಡೆಯಿಂದ ಅಷ್ಟ. ನನ್ ಮಕ್ಕಳ ಆಟ ನಿಮ್ಗ್ ಇಲ್ಲಿ ಕಾಣ್ಸಾತೈತಿ ಅನ್ಕೋತೀನಿ. ಅಲ್ಲಿ ಗಣಪತಿನ ಕಳಿಸಿ ಇಲ್ಲಿ ಬರಾತಾರ ರೋಡ್ನ್ಯಾಗ. ಆದ್ರೆ ಈ ಕುಣಿಯೋದ್ ಏನೈತಿಲ್ಲ ನಿಂತಿಲ್ ನೋಡ್ರಿ. ಗಂಡ್ ಮಕ್ಳಿಗೆ ಅದೊಂದ್ ಏನೋ ಏನೋ ಹಬ್ಬನ ಹಬ್ಬ, ಗಣೇಶ ಹಬ್ಬ ಬಂದ್ರ ಸಾಕು, ಅದು ಎಲ್ಲಿ ಇರ್ಲಾರ್ದ ಒಂದು ಹುರುಪ್ ಬರುತ್ತೆ, ಎಲ್ಲಿ ಇರ್ಲಾರ್ದ ಒಂದು ಎನರ್ಜಿ ಬರುತ್ತೆ ಅಂತಾನೆ ಹೇಳ್ಬೋದು. ನಿಮಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.